So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಯೂಟ್ಯೂಬ್ ಬಂದುಬಿಟ್ಟು ಐದು ಅಪ್ಡೇಟ್ ಕೊಟ್ಟಿದೆ. ಇದಂತೂ ತುಂಬ ಒಳ್ಳೆ ಅಪ್ಡೇಟ್, ಯಾವುದೂ ಚೆನ್ನಾಗಿಲ್ಲ ಅಂತಲೇ ಹೇಳೋ ಹಾಗಿಲ್ಲ. ಎಲ್ಲ ಅಪ್ಡೇಟ್ ಬಂದುಬಿಟ್ಟು ಯೂಸ್ಫುಲ್ ಅಪ್ಡೇಟ್ಸೇ, ಎಲ್ಲರಿಗೂ ಬಂದುಬಿಟ್ಟು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನಾಲ್ಕನೇ ಅಪ್ಡೇಟ್ ಬಂದುಬಿಟ್ಟು ಶಾರ್ಟ್ ಕ್ರಿಯೇಟರ್ಸ್ಗೆ ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಬೋದು. ಓಕೆನಾ ಗೈಸ್, ಅದೇನು ಅಪ್ಡೇಟ್ ಅಂತ ಡೀಟೇಲ್ಸ್ ಆಗೋ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಲಾಸ್ಟ್ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಸೊ ಎಲ್ಲ ಅಪ್ಡೇಟ್ಸ್ ಏನಿದೆ ತಿಳ್ಕೊಳ್ಳಿ. ಓಕೆನಾ ಗೈಸ್, ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಮೊದಲನೇ ಅಪ್ಡೇಟ್ ಬಂದುಬಿಟ್ಟು ಸಬ್ಸ್ಕ್ರೈಬ್ ಬಟನ್ನ ತಗೊಂಡು, ಓಕೆನಾ. ಸಬ್ಸ್ಕ್ರೈಬ್ ಬಟನ್ ಅಂದರೆ ಈಗ ನೋಡಿ, ನಾನು ನಿಮಗೆ ಇಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ. ಸೊ ಇಲ್ಲಿ ಬಂದುಬಿಟ್ಟು ನಾವು ಸಬ್ಸ್ಕ್ರೈಬ್ ಮಾಡಿದರೆ ಇಲ್ಲಿ ನಿಮಗೆ ಸೊ ಅಂದ್ಕೊಳ್ಳಿ, ಈಗ ನಾನು ಯಾವುದಾದ್ರೂ ಒಂದು ಚಾನಲ್ನ ಓಪನ್ ಮಾಡ್ತೀನಿ, ಓಕೆನಾ. ಸೊ ಓಪನ್ ಮಾಡಿದಾಗ ನಮಗೆ ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಣಿಸ್ತಾ ಇದೆ, ನೀವು ನೋಡ್ಬೋದು, ಓಕೆನಾ. ಸೊ ನಾವು ಸಬ್ಸ್ಕ್ರೈಬ್ ಮಾಡಿದಾಗ ಇಲ್ಲಿ ಪಕ್ಕದಲ್ಲಿ ನಿಮಗೆ ಏನು ಆಪ್ಷನ್ ಕಾಣಿಸ್ತಿದೆ, ಜಾಯಿನ್ ಬಟನ್ ಕಾಣಿಸ್ತಾ ಇದೆ, ಓಕೆನಾ. ಸೊ ಈಗ ಬಂದುಬಿಟ್ಟು ಅಪ್ಡೇಟ್ ಏನು ಬಂದಿದೆ ಅಂದರೆ, ಈ ಜಾಯಿನ್ ಬಟನ್ ಬದಲಿಗೆ ಸಬ್ಸ್ಕ್ರೈಬ್ ಪ್ಲಸ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಸೊ ನೀವು ಯಾರಿಗ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕೇಳಿದರೆ, ಸೊ ನಾನು ಲಕ್ಕಿ ಲಿಕೇಶನ್ ಆಗಿ ಸಬ್ಸ್ಕ್ರೈಬ್ ಪ್ಲಸ್ ಮಾಡಿದ್ದೀನಿ ಅಂತ ನೀವು ಹೇಳ್ಬೋದು. ಏನೋ ಒಂಥರ ಒಳ್ಳೆ ಫ್ಯೂಚರ್ ಅಂತಲೇ ಹೇಳ್ಬೋದು. ತುಂಬ ಜನ ಬಂದುಬಿಟ್ಟು ಎಕ್ಸೈಟ್ಮೆಂಟಲ್ಲಿ ಈ ಥರ ಎಲ್ಲ ಮಾಡ್ತಾರೆ, ಸಬ್ಸ್ಕ್ರೈಬ್ ಪ್ಲಸ್ ಮಾಡ್ತಾರೆ, ಓಕೆನಾ. ಸೊ ಈ ಥರ ಸಬ್ಸ್ಕ್ರೈಬ್ ಪ್ಲಸ್ ಏನಿದೆ ಆಪ್ಷನ್ ಬಂದುಬಿಟ್ಟು ಬಂದುಬಿಡುತ್ತೆ ಬೇಗನೆ, ಓಕೆನಾ. ಈ ಅಪ್ಡೇಟ್ ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಓಕೆನಾ ಗೈಸ್. ಅದಾದಮೇಲೆ ನಮ್ಮದು ಎರಡನೇ ಅಪ್ಡೇಟ್ ಬಂದುಬಿಟ್ಟು ಏನಂತಂದ್ರಪ್ಪ, ಸೊ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ತಗೊಂಡು, ಸೊ ಸಿಕ್ಸ್ ಜ ಡಿಜಿಟ್ ಪಿನ್ ಏನಿರುತ್ತೆ ಅದರಿಂದ ನಮ್ಮ ಅಡ್ರೆಸ್ ವೆರಿಫಿಕೇಷನ್ ಮಾಡಬೇಕಾಗುತ್ತೆ, ಓಕೆನಾ. ಸೊ ಇದಕ್ಕೆ ಇನ್ನೂ ತುಂಬ ಈಸಿ ಮಾಡಿಬಿಟ್ಟಿದ್ದೆ ಯೂಟ್ಯೂಬು. ಸೊ ಈಗ ತುಂಬ ಜನದ್ದು ಮೂರರಿಂದ ನಾಲ್ಕು ವಾರ ಹಿಡಿಯುತ್ತೆ ಏನು ಅವ್ರ ಪಿನ್ ಬರೋಕ್ಕೆ ಅಪ್ಲೈ ಮಾಡಿದಾಗ. ಒಂದೊಂದು ಸಲ ಒಬ್ಬೊಬ್ರಿಗೆ ಸಿಗುತ್ತೆ, ಒಬ್ಬೊಬ್ರಿಗೆ ಸಿಗಲ್ಲ. ಸೊ ಈ ನೀವು ಆನ್ಲೈನ್ ಮುಖಾಂತರನೇ ನಿಮ್ಮ ಇಮೇಲ್ ಮುಖಾಂತರ ಏನು ಮಾಡ್ಬೋದು, ಪಿನ್ನ ಏನು ಮಾಡ್ಬೋದು, ನಿಮ್ಮದು ಬರೆಸ್ಕೊಂಡು ಅಡ್ರೆಸ್ ವೆರಿಫಿಕೇಷನ್ ಏನಿದೆ ಈಸಿಲಿ ಮಾಡ್ಬೋದು ವಿಡಿಯೋನ ಟೆನ್ ಮಿನಿಟ್ಸಲ್ಲಿ, ಓಕೆನಾ. ನಿಮಗೆ ಎರಡು ಮೂರು ವಾರ ಕಾಯಬೇಕಂತನೂ ಅವಶ್ಯಕತೆ ಇಲ್ಲ. ಈಗ ನಿಮ್ಮದು ಪಿನ್ನು ಬರಲ್ಲ, ನಿಮ್ಮ ಅಡ್ರೆಸ್ಸು ದೂರ ಇದೆ, ಎಲ್ಲಾದರೂ ದೂರ ಇದೆ ನಿಮ್ಮ ಮನೆ, ನಮ್ಮ ಮನೆಗೆ ಅಡ್ರೆಸ್ ಪಿನ್ ಏನಿದೆ ಅದು ಕೋಡ್ ಏನಿದೆ ಬರೋಕ್ಕಾಗಲ್ಲ ಅನ್ನೋರು ಕೂಡ ನೀವು ಈಸಿಲಿ ಆನ್ಲೈನಲ್ಲಿ ಮಾಡ್ಕೋಬೋದು, ಓಕೆನಾ ಗೈಸ್. ಈ ಅಪ್ಡೇಟನ್ನು ಒಂಥರ ಎಲ್ಲ ಕ್ರಿಯೇಟರ್ಸ್ಗೂ ಒಳ್ಳೆಯ ವಿಷಯನೇ ಅಂತ ಹೇಳ್ಬೋದು. ನ್ಯೂ ಯೂಟ್ಯೂಬರ್ಸ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ ಗೈಸ್. ಸೊ ನಮ್ಮದು ಮೂರನೇ ಅಪ್ಡೇಟ್ ಬಂದುಬಿಟ್ಟು ಮ್ಯೂಸಿಕ್ಗೆ ತಗೊಂಡು. ಸೊ ಈಗ ತುಂಬ ಜನ ನೋಡಿ, ನಾನು ನಿಮಗೆ ಇಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ. ನಾವು ನಮ್ಮ ವೈ ಟಿ ಸ್ಟುಡಿಯೋ ಅಪ್ಲಿಕೇಶನ್ ಏನಿದೆ ಓಪನ್ ಮಾಡಿಕೊಂಡು ನಾವಿಲ್ಲಿ ನಮಗೆ ಮ್ಯೂಸಿಕ್ ಆಪ್ಷನ್ ಏನಿದೆ ಸಿಗ್ತಾ ಇದೆಯಲ್ಲ, ಸೊ ಈ ಮ್ಯೂಸಿಕ್ನ ನಾವು ಬಂದುಬಿಟ್ಟು ಆದಷ್ಟು ನಾವು ಡೌನ್ಲೋಡ್ ಮಾಡಿಕೊಂಡು ಮ್ಯೂಸಿಕ್ನ ಯೂಸ್ ಮಾಡ್ತಾಯಿದ್ವಿ, ಓಕೆನಾ. ಸೊ ಈಗ ಬಂದುಬಿಟ್ಟು ನೋಡಿ, ನಾನು ಇಲ್ಲಿ ನಿಮಗೆ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಈಗ ಬಂದುಬಿಟ್ಟು ನಮಗೆ ಏನು ಆಪ್ಷನ್ ಸಿಕ್ಕಿದೆ, ಎ ಐ ಆಪ್ಷನ್ ಸಿಕ್ಕುತ್ತೆ. ಸೊ ನಾವು ಎ ಐಯಿಂದ ಯಾವ ಥರ ಮ್ಯೂಸಿಕ್ ಬೇಕಿದ್ರೆ ನಾವು ಜನ್ರೇಟ್ ಮಾಡಿಸ್ಕೋಬೋದು, ಈಸಿಲಿ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಅಂದ್ಕೊಳ್ಳಿ, ಈಗ ನೀವು ಸ್ಯಾಡ್ ವಿಡಿಯೋ ಏನಾದರೂ ಮಾಡ್ತಾ ಇದ್ದೀರಂದರೆ, ನಾನು ಸ್ಯಾಡ್ ಚಾಟ್ ಏನಿಲ್ಲಿದೆ, ಎ ಐ ಏನಿದೆ, ಎ ಐಯಿಂದ ಕೇಳ್ಬೋದು. ನಾನು ಸ್ಯಾಡ್ ವೀಡಿಯೋ ಮಾಡ್ತಾಯಿದ್ದೀನಿ, ನನಗೆ ಇದ್ರ ತಕ್ಕಂತೆ ನನಗೆ ಒಂದು ಮ್ಯೂಸಿಕ್ ಕೊಡಿ ಅಂತ, ಅದು ಈಸಿಲಿ ಜನ್ರೇಟ್ ಮಾಡಿಬಿಟ್ಟು ನಿಮಗೆ ತುಂಬ ಕೊಟ್ಬಿಡುತ್ತೆ ಮ್ಯೂಸಿಕ್ಕು. ನೀವು ಈಸಿಲಿ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ವೀಡಿಯೋದಲ್ಲಿ ಯೂಸ್ ಮಾಡ್ಕೋಬೋದು ಆ್ಯಂಡ್ ಕಾಪಿ ರೈಟ್ನು ಬರಲ್ಲ. ಇದು ಬಂದುಬಿಟ್ಟು ಯೂಟ್ಯೂಬೇ ಫ್ಯೂಚರ್ ಕೊಡ್ತಾ ಇರೋದು ನಮಗೆ. ಓಕೆನಾ ಗೈಸ್, ಇದೊಂದು ಮ್ಯೂಸಿಕ್ದು ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಮ್ಯೂಸಿಕ್ದು ಟೆನ್ಷನ್ ಏನಿದೆ ಮುಗೀತು. ಓಕೆನಾ? ಸೊ ನೀವು ಮ್ಯೂಸಿಕ್ ಹೋಗಿ ಅಲ್ಲಿಂದ ಡೌನ್ಲೋಡ್ ಮಾಡ್ಕೋಬೇಕಂತ ಅವಶ್ಯಕತೆ ಇಲ್ಲ. ಎ ಐಯಿಂದನೇ ನೀವು ಜನ್ರೇಟ್ಸ್ ಮಾಡಿಸ್ಕೋಬೋದು. ಯಾವ ಟೈಪ್ ಮ್ಯೂಸಿಕ್ ಬೇಕು ನಿಮಗೆ, ಲೈಕ್ ಮೋಟಿವೇಶ್ನಲ್ ಸ್ಟೋರಿಗೆ ಮ್ಯೂಸಿಕ್ ಬೇಕಾ, ಲೈಕ್ ನೀವೀಗ ಮಾತಾಡ್ತಾ ಇದ್ದರೆ ನಾನು ಮಾತಾಡ್ತಾ ಇದ್ದೀನ ಇದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕಾ, ಇಲ್ಲ ಬೇರೆ ನೀವು ವ್ಲಾಗಿಂಗ್ ಏನಾದರೂ ಮಾಡ್ತಾಯಿದ್ರೆ ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕಾ, ಯಾವ ಟೈಪ್ ಬೇಕಿದ್ರೂ ನೀವು ಏನು ಮಾಡ್ಬೋದು, ಮ್ಯೂಸಿಕ್ನ ಜನ್ರೇಟ್ ಮಾಡಿಸ್ಕೋಬೋದು. ಒಳ್ಳೆ ಮ್ಯೂಸಿಕ್ಗಳೇ ಎ ಐಲಿ ಕ್ರಿಯೇಟ್ ಮಾಡಿಕೊಡುತ್ತೆ. ಓಕೆನಾ? ಐದನೇ ಅಪ್ಡೇಟ್ ಬಂದುಬಿಟ್ಟು ಏನಂದರೆ ಶಾರ್ಟ್ ಕ್ರಿಯೇಟರ್ಸ್ಗಳಿಗೆ. ಈಗ ಅಂದ್ಕೊಳ್ಳಿ, ಈಗ ಫಸ್ಟೆಲ್ಲ ಟಿಕ್ಟಾಕು ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಫ್ಯೂಚರ್ಸ್ ಇದೆ. ಲೈಕ್ ನಾವು ಒಂದು ಏನಾದರೂ ಮರ್ಜ್ ಮಾಡ್ಬೋದು. ಓಕೆನಾ? ಒಂದು ಆಡಿಯೋ ಅದೆಲ್ಲ ಏನಾದರೂ ನಾವು ಮರ್ಜ್ ಮಾಡ್ಬೋದು. ತುಂಬ ಫ್ಯೂಚರ್ಸ್ಗಳು ಬಂದುಬಿಟ್ಟು ನಮಗೆ ಸಿಗ್ತವೆ. ಓಕೆನಾ? ಫಿಲ್ಟರ್ಸ್ ಆಗಲಿ ಅದರಿಂದ ಹಿಡಿದು ತುಂಬ ಫ್ಯೂಚರ್ಸ್ ನಮಗೆ ಸಿಗ್ತವೆ. ಸೊ ಅದೇ ಥರ ಈಗ ಶಾರ್ಟ್ಸಲ್ಲೂ ಕೂಡ ನಮಗೆ ತುಂಬ ಫ್ಯೂಚರ್ಸ್ ಬಂದುಬಿಟ್ಟು ನಮಗೆ ಸಿಗುತ್ತೆ. ಇದ್ರ ಜೊತೆಗೆ ಎ ಐದು ಏನೋ ಎಫೆಕ್ಟ್ಸ್ ಇದೆ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದಾರೆ. ಸೊ ನಮಗೆ ತುಂಬ ಫ್ಯೂಚರ್ ಏನಿದೆ ಶಾರ್ಟಲ್ಲಿ ನೋಡೋದಕ್ಕೆ ಸಿಗುತ್ತೆ. ಓಕೆನಾ? ಎಲ್ಲ ನೀವು ಟಿಕ್ಟಾಕ್ ರೀಲ್ಸಲ್ಲೆಲ್ಲ ಯಾವ ಥರ ಕ್ರಿಯೇಟ್ ಮಾಡ್ತೀರಾ ಸೇಮ್ ಅದೇ ಥರ ಬಂದುಬಿಟ್ಟು ನಿಮಗೆ ಶಾರ್ಟ್ಸಲ್ಲೂ ಕ್ರಿಯೇಟ್ ಮಾಡೋದಕ್ಕೆ ಸಿಗುತ್ತೆ. ಇದು ಶಾರ್ಟ್ ಕ್ರಿಯೇಟರ್ಸ್ಗೆ ಒಂದು ಒಳ್ಳೆಯ ಅಪ್ಡೇಟ್ ಅಂತಲೇ ಹೇಳ್ಬೋದು. ನೀವು ಯಾವ ಥರ ಇನ್ಸ್ಟಾಗ್ರಾಮು ಟಿಕ್ಟಾಕು ಅದರಲ್ಲೆಲ್ಲ ಕ್ರಿಯೇಟ್ ಮಾಡ್ತೀರಾ ಸೇಮ್ ಅದೇ ಥರ ನೀವು ಶಾರ್ಟ್ಸಲ್ಲೂ ಕೂಡ ಕ್ರಿಯೇಟ್ ಮಾಡ್ಬೋದು ಈಸಿಲಿ. ತುಂಬ ಫ್ಯೂಚರ್ಸ್ಗಳನ್ನ ಬಂದುಬಿಟ್ಟು ಆ್ಯಡ್ ಆನ್ ಮಾಡಿಬಿಡ್ತಾರೆ. ಓಕೆನಾ? ಶಾರ್ಟ್ಸಲ್ಲಿ. ಸೊ ಎಲ್ಲ ಅಪ್ಡೇಟ್ಸ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಿಮ್ಮ ಒಪಿನಿಯನ್ ಹೇಳಿ, ನಿಮಗೆ ಯಾವ ಅಪ್ಡೇಟ್ ಇಷ್ಟ ಆಯಿತು, ಯಾವ ಅಪ್ಡೇಟ್ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆನಾ ಗೈಸ್? ಸೊ ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.